ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಆಹಾರಕ್ಕೂ ಆರೋಗ್ಯಕ್ಕೂ ಬಿಡಲಾರದ ನಂಟು ಗೊತ್ತಿದೆ ನಿಮಗೆಲ್ಲ. ಗಾದೆ ಬಹಳ ಪ್ರಸಿದ್ಧವಾಗಿದೆ. ಊಟ ಬಲ್ಲವನಿಗೆ ಗೊತ್ತಿಲ್ವಾ? ಮುಂದಿನ ಏನು? ಊಟ ಬಲ್ಲವನಿಗೆ ರೋಗವಿಲ್ಲ. ಹಾಗಾದ್ರೆ ರೋಗ ಬಹಳ ಬರ್ತಾ ಇದೆ ಅಂದ್ರೆ ಅರ್ಥ ಊಟ ಮಾಡೋದು ಬರ್ತಾ ಇಲ್ಲ. ಮತ್ತು ಯಾವ ಪದಾರ್ಥವನ್ನ ಹೇಗೆ ಉಪಯೋಗಿಸ್ಕೋಬೇಕು ಅನ್ನೋದು ಮನುಷ್ಯನಿಗೆ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಆಧುನಿಕ ಮನುಷ್ಯನಿಗೆ. ಹಿಂದೆ ಅಮ್ಮಂದಿರು, ಅಜ್ಜಿದಿರು ಅವರೇ ಡಾಕ್ಟರ್ಗಳಾಗಿರ್ತಿದ್ರು, ಹೆಚ್ಚು ಕಡಿಮೆ ಅವರೇ ವೈದ್ಯರಾಗಿರ್ತಾ ಇದ್ರು. ಯಾವ್ಯಾವ ಕಾಲಕ್ಕೆ, ಚಳಿಗಾಲಕ್ಕೆ ಏನ್ ಮಾಡಬೇಕು, ಮಳೆಗಾಲಕ್ಕೆ ಏನ್ ಮಾಡಬೇಕು, ಬೇಸಿಗೆ ಕಾಲಕ್ಕೆ ಏನ್ ಮಾಡಬೇಕು ಅಂತಕ್ಕಂಥದ್ದನ್ನ ಅವರು ತಿಳ್ಕೊಂಡು ಮಾಡ್ತಿದ್ರು. ಹಬ್ಬಗಳು ಕೂಡ ಅದಕ್ಕೆ ಅನುಕೂಲಕರವಾಗಿಯೇ ಬರ್ತಾ ಇದ್ವು ಅಥವಾ ರೂಪಿಸ್ಕೊಂಡಿದ್ರು. ಆಯಾ ಕಾಲಕ್ಕೆ ತಕ್ಕ ಹಾಗೆ ಅಡಿಗೆ ಮಾಡ್ತಿದ್ರು. ಹಬ್ಬದ ಹೆಸರಿನಲ್ಲಿ ಅಂತಹ ಅಡಿಗೆಗಳನ್ನು ಮಾಡ್ತಾ ಇದ್ರು. ಅಂತಹ ಕಾಲ ಒಂದಿತ್ತು ಭಾರತ ದೇಶದಲ್ಲಿ. ಆಮೇಲಿಂದ ಸ್ವಾಭಾವಿಕವಾಗಿ ನೀವು ಏನೇ ತಿನ್ರಿ, ಏನೇ ಊಟ ಮಾಡ್ರಿ, ಶ್ರಮ ಇಲ್ಲದೆ ಹೋದರೆ, ಶಾರೀರಿಕ ಶ್ರಮ ಇಲ್ಲದೆ ಹೋದರೆ ಖಂಡಿತವಾಗಿಯೂ ನಿಮಗೆ ಆರೋಗ್ಯ ಸಿಕ್ಕಲ್ಲ. ತುಪ್ಪನೇ ಊಟ ಮಾಡಿ, ಹಣ್ಣುಗಳನ್ನೇ ಊಟ ಮಾಡಿ, ಹಾಲು, ತುಪ್ಪ, ಹಣ್ಣು, ಒಳ್ಳೆ ಏನು ಸಾವಯವದಲ್ಲಿ ಬೆಳೆದಂಥ ತರಕಾರಿಗಳು ಎಲ್ಲವನ್ನೂ ಬಳಸಿ ನಿಮ್ಮ ಶರೀರ ಶ್ರಮ ಇಲ್ಲದೆ ಹೋದರೆ ಏನು ಪ್ರಯೋಜನ ಆಗಲ್ಲ. ಶರೀರ ಶ್ರಮ ಇದ್ದರೆ ಕೆಲವು ಸಾರಿ ಆಹಾರದ ವ್ಯತ್ಯಾಸಗಳು ಕೂಡ ನಮಗೇನು ಅಷ್ಟು ತೊಂದರೆ ಮಾಡಲಿಕ್ಕಿಲ್ಲ. ಅದಕ್ಕೆ ನಮಗೆ ಸಾಕ್ಷಿ ಅಂತಂದರೆ ನಮ್ಮ ಹಳ್ಳಿಯ ರೈತರು. ಇವತ್ತಿಗೂ ಕೂಡ ಇಷ್ಟೆಲ್ಲ ಆಸ್ಪತ್ರೆಗಳು, ವಿಪರೀತವಾಗಿ ಕಾಯಿಲೆಗಳು, ಮತ್ತು ನಗರ ಪ್ರದೇಶದ ಜನರಿಗೆ ಹಾಸ್ಪಿಟ್ಲ್ಗಳು, ದವಾಖಾನೆಗಳು ಅವಿಭಾಜ್ಯ ಅಂಗ ಆಗೋಗ್ಬಿಟ್ಟಿದೆ. ಅವಿಲ್ಲದೆ ಬದುಕಕ್ಕಾಗಲ್ಲ ಅನ್ನೋಷ್ಟ್ರ ಮಟ್ಟಿಗೆ. ಆದರೆ ನಮ್ಮ ರೈತರುಗಳು ಇವತ್ತು ಕೆಲವರು ರೈತರಲ್ಲೂ ಆರೋಗ್ಯ ಕೆಟ್ಟಿರೋರು ಇದ್ದಾರೆ. ಆದರೆ ಕೆಲವು ರೈತರು ಯಾರು ಚೆನ್ನಾಗಿ ಕೃಷಿ ಬಗ್ಗೆ ಪ್ರೀತಿಯುಳ್ಳವರಾಗಿ ಆರೋಗ್ಯದ ಕಡೆಗೂ ಗಮನ ಕೊಟ್ಟಿದ್ದಾರೋ ಅಂಥವರು ದವಾಖಾನೆಯ ಅವಲಂಬನೆ ಇಲ್ಲದೆ, ಅಂದರೆ ಆಸ್ಪತ್ರೆಗಳ ಅವಲಂಬನೆ ಇಲ್ಲದೇನೆ ಬದುಕಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಅದಕ್ಕೆ ನಾನು ಹೇಳೋದು, ಆಹಾರದ ಕಡೆಗೂ ಗಮನ ಕೊಡೋಣ, ಕೊಡಬೇಕು. ಆದರೆ ನಮ್ಮ ದೈನಂದಿನ ಜೀವನದಲ್ಲಿ ಏನು ಶಾರೀರಿಕ ಪರಿಶ್ರಮ ಅಂದರೆ, ಉದಾಹರಣೆಗೆ ಈಗ ನನಗೆ ಹೊಲದಲ್ಲಿ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ, ಅಥವಾ ನೀರು ಹೊತ್ಕೊಂಡು ಬರೋ ಅಗತ್ಯನೂ ಇಲ್ಲ, ಕುಟ್ಟೋದು ಬೀಸೋದಂತೂ ಮೊದಲೇ ಇಲ್ಲ. ಸರಿ, ಹಾಗಾದ್ರೆ ನನ್ನಂಥವ್ರು ಹೇಗೆ ಶ್ರಮ ಮಾಡಬೇಕು? ಆವಾಗ ನಾವು ವಾಯುವಿಹಾರ, ವಾಕಿಂಗ್ ಅದನ್ನು ನಾನು ಮಾಡ್ಕೊಳ್ತೀನಿ. ಅದಕ್ಕೆ ನಾನು ಇಷ್ಟು ಆರೋಗ್ಯವಾಗಿರೋದು. Walking is the king of the exercise ಅನ್ನೋದು ಚೆನ್ನಾಗಿ ಗೊತ್ತಿದೆ ನನಗೆ. ಪಾದಯಾತ್ರೆಗಳನ್ನು ರೂಪಿಸಿಕೊಂಡು ಪ್ರತಿನಿತ್ಯ ವಾಯುವಿಹಾರ ಅಡ್ಡಾಡ್ತಕ್ಕಂಥದ್ದಕ್ಕೆ ಸಮಯ ಇಟ್ಕೊಂಡು, ಅನುಕೂಲ ಇಟ್ಕೊಂಡು ನನ್ನ ಆರೋಗ್ಯವನ್ನು ಚೆನ್ನಾಗಿಟ್ಕೊಂಡು. ಅದರ ಅರ್ಥ ಆರೋಗ್ಯ ಆಹಾರದ ಕಡೆ ಗಮನ ಕೊಡಬಾರ್ದ? ಕೊಡಬೇಕು, ಖಂಡಿತ ಕೊಡಬೇಕು. ಆದರೆ ಆಧುನಿಕ ಮನುಷ್ಯ ಅಥವಾ ಕೆಲವು ಮನುಷ್ಯರು ಏನು ಮಾಡ್ತಾರೆ ಅಂದರೆ, ಪ್ರತಿಯೊಂದು ಕಾಯಿಲೆಗೂ ಆಹಾರದ ಮೇಲೆ ಹಾಕ್ಬಿಡ್ತಾರೆ. ನೆಗಡಿ ಆಗ್ತಾ ಇದೆ ಅಂದರೆ, ನೆಗಡಿ ಆಗಿದೆ ಅಂದರೆ ಬಾಳೆಹಣ್ಣು ಕಾರಣ, ಹೊಟ್ಟೆ ಸರಿ ಇಲ್ಲ ಅಂತಂದರೆ ಪಪ್ಪಾಯ ಹಣ್ಣು ಕಾರಣ, ಆಮೇಲಿಂದ ಇನ್ನೇನೋ ಎಲ್ಲದಕ್ಕೂ ಎಲ್ಲ ಹಣ್ಣಿಗೂ ಏನೋ ಒಂದೇ ಹೆಸರಿಟ್ಬಿಟ್ಟು ಕೊನೆಗೆ ಕಾಯಿ ಪಲ್ಯಗಳಿಗೆ ಇನ್ನೊಂದು ಹೆಸರಿಟ್ಟಿದ್ದಾರೆ. ಏನಂದರೆ ಔಷಧಿ ಗೊಬ್ಬರ ಬಹಳ ಹಾಕ್ತಾರೆ, ಹಂಗಾಗಿ ಕಾಯಿ ಪಲ್ಯ ತಿನ್ನಬಾರ್ದು. ಹಾಗಾದ್ರೆ ಏನು ತಿನ್ನಬೇಕು? ಅದೇ ಮಾಮೂಲಿ ನೂಡಲ್ಸು, ಮ್ಯಾಗಿ, ಗೊತ್ತಾಯ್ತಲ್ಲ, ಗೋಬಿ ಮಂಚೂರಿ, ಪಾನಿಪುರಿ, ಇಂಥದ್ದನ್ನು ತಿನ್ಕೊಂಡು ಕಾಯಿಲೆ ಮಾಡ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ತಕ್ಕಂಥದ್ದು ಮಾಡ್ತಾಯಿದ್ದಾರೆ. ಇನ್ನು ಕೆಲವರು ಹಳಬರು ಕೂಡ ಕೆಲವು ಆಹಾರಗಳಿಗೆ ದೋಷ ಕೊಟ್ಬಿಟ್ಟಿದ್ರು. ಉದಾಹರಣೆಗೆ ಬೆಳ್ಳುಳ್ಳಿ ಈರುಳ್ಳಿ, ಬೆಳ್ಳುಳ್ಳಿ ಈರುಳ್ಳಿ ಉಪಯೋಗಿಸ್ಬಾರ್ದು, ಬೆಳ್ಳುಳ್ಳಿ ಈರುಳ್ಳಿ ಉಪಯೋಗಿಸ್ಬಾರ್ದು, ಅದು ತಾಮಸ ಆಹಾರ. ಮೆಣಸಿನ್ಕಾಯಿ ಪರವಾಗಿಲ್ಲ, ಅಥವಾ ಮೆಣಸು ಇನ್ನೂ ಶ್ರೇಷ್ಠ. ಆಮೇಲೆ ಶುಂಠಿ ಬಹಳ ಒಳ್ಳೆಯದು, ಎಷ್ಟೇ ತಿಂದ್ರಿ ಶುಂಠಿ ತಿಂದ್ಬಿಟ್ರೆ, ಶುಂಠಿ ಕಷಾಯ ಮಾಡ್ಕೊಂಡು ಕುಡಿದ್ಬಿಟ್ರೆ ಎಲ್ಲವೂ ಪಚನ ಆಗೋಗ್ಬಿಡುತ್ತೆ, ಪಚನಕಾರಿ. ನಿಂಬೆಹಣ್ಣು ಬಹಳ ಒಳ್ಳೆಯದು, ಪಚನಕಾರಿ ಅನ್ನುವ ಅರ್ಧ ಸತ್ಯಗಳನ್ನು ಬಹಳ ಜನ ತಿಳ್ಕೊಂಡಿದ್ದಾರೆ. ನೀವು ಅತಿಯಾಗಿ ಏನನ್ನೇ ತಿಂದರೂ ಕೂಡ ಅದು ಅಜೀರ್ಣ ಆಗೇ ಆಗತ್ತೆ. ಅದಕ್ಕೆ ಇನ್ನೂ ಒಂದು ಒಳ್ಳೆ ಗಾದೆ ಮಾಡಿದ್ದಾರೆ, ಅತಿಯಾದ್ರೇನು ಅದೊಂದು ಗಾದೆ ಇದೆ, ಅತಿ ಆಸೆ ಗತಿಗೆಡಿಸ್ತಂತ. ಅದಲ್ಲ, ಇಲ್ಲಿ ಅತಿಯಾದ್ರೆ ವಿಷವು ಅಮೃತ, ಸಾರಿ, ಅತಿಯಾದ್ರೆ ಅಮೃತವು ವಿಷ. ಸ್ವಲ್ಪ ಪ್ರಮಾಣದಲ್ಲಿ ಎಷ್ಟು ತಗೋಬೇಕು ಅಷ್ಟು ತಗೊಂಡ್ರೆ ವಿಷವೂ ಕೂಡ ಅಮೃತ ಆಗ್ಬಿಡುತ್ತೆ. ಅಂದ್ರೆ ಔಷಧಿಗಳು ಕೆಲವು ಸಾರಿ ಜಾಣ ವೈದ್ಯ ಇದ್ರೆ ಮಿತವಾಗಿ ಮಿತವಾಗಿ ಔಷಧಿಗಳನ್ನು ಬಳಸ್ಕೊಂಡ್ರೆ ಕೆಲವು ಸಾರಿ ಅವೇ ಅಮೃತ ಆಗಿ ಕೆಲಸ ಮಾಡಬಹುದು. ಆದ್ರೆ ಇವತ್ತು ಎರಡರಲ್ಲೂ ಮನುಷ್ಯ ತಪ್ಪಿದಾನೆ. ಔಷಧಿಗಳ ಹೆಸರಲ್ಲಿ ಅತಿಯಾಗಿ ಡ್ರಗ್ಸ್ನ ಸೇವನೆ ಮಾಡ್ತಿದ್ದಾನೆ, ಜೊತೆಗೆ ಆಹಾರದಲ್ಲೇ ಎಲ್ಲವೂ ಇದೆ ಅಂತ ಹೇಳ್ಬಿಟ್ಟು ಅತಿಯಾಗಿ ಆಹಾರ ತಿಂದು, ನಾಲ್ಗೆ ಚಟಕ್ಕಾಗಿ ಆಹಾರ ತಿಂದು ಆರೋಗ್ಯವನ್ನು ಕೆಡಿಸ್ಕೊಳ್ತಾ ಇದ್ದಾನೆ. ಅದಕ್ಕೆ ನಮ್ಮ ಜೀವನದಲ್ಲಿ ಆಮೇಲೆ ಕಾಯಿಲೆಗಳಾದಾಗ ನಮ್ಮ ದೋಷ ಅಂತ ಯಾರು ಹೇಳ್ಕೊಳ್ಳಲ್ಲ. ದೋಷ ಹುಡ್ಕೋದೇ ಇಲ್ಲ ಯಾರನ್ನು. ಆಹಾರ ದೋಷ ಮಾಡ್ಕೊಂಡೆ ನಾನು, ಅಥವಾ ಸರಿಯಾಗಿ ನಿದ್ದೆ ಮಾಡಿಲ್ಲ, ಅಥವಾ ನಾನು ಅತಿಯಾಗಿ ಮಾತಾಡ್ತೀನಿ, ಆಮೇಲೆ ನನ್ನ ಪಂಕ್ಚುಯಾಲಿಟಿ, ನನ್ನ ಸಮಯ ಪಾಲನೆ ಸರಿ ಇಲ್ಲ ಅಂತ ಯಾರೂ ಅಂದ್ಕೊಳ್ಳಲ್ಲ. ಯಾಕೋ ಆಗಿದೆ, ಯಾಕೋ ಆಗಿದೆ, ಯಾಕೋ ಆಗಿದೆ, ಯಾಕೋ ಆಗಲ್ಲ. ಯಾವುದೇ ಕಾಯಿಲೆ ಇರಲಿ, ಜ್ವರದಿಂದ ಹಿಡ್ಕೊಂಡು ಕ್ಯಾನ್ಸರ್ವರೆಗೆ ಯಾವುದೂ ಕೂಡ ಸುಮ್ಮನೆ ಆಗಲ್ಲ. ಅದಕ್ಕೆ ಕಾರಣ ಗೊತ್ತಿಲ್ಲದೆ ಇರ್ಬೋದು, ಕಾರಣ ಕಂಡು ಹಿಡಿಯೋಕ್ಕಾಗದೇ ಇರ್ಬೋದು. ಕೆಲವು ಸಾರಿ ಕಾರಣ ಗೊತ್ತೂ ಆಗಲ್ಲ, ಕಾರಣ ಕಂಡುಹಿಡಿಯೋಕ್ಕೆ ಆಗಲ್ಲ, ವಿಜ್ಞಾನಕ್ಕೂ ಕೂಡ ಕಾರಣ ಕಂಡುಹಿಡಿಯೋಕ್ಕಾಗಲ್ಲ. ಅಂತಹ ರೀತಿಯಲ್ಲಿ ಕಾಯಿಲೆಗಳಾಗಬಹುದು. ಆದ್ರೆ ಕಾರಣ ಇಲ್ಲ ಅಂತಲ್ಲ, ಕಾರಣ ಇದ್ದೇ ಇರುತ್ತೆ. ಆದ್ರಿಂದ ಸಾಮಾನ್ಯ ನಿಯಮ ಏನಪ್ಪಾ ಅಂತಂದ್ರೆ, ಆಹಾರದಲ್ಲಿ ಯಾವ ಕೆಟ್ಟವಲ್ಲ. ಉಳ್ಳಾಗಡ್ಡಿ ಬೆಳ್ಳುಳ್ಳಿನೂ ಕೆಟ್ಟದ್ದಲ್ಲ, ಅದೇನು ತಾಮಸ ಆಹಾರ ಅಲ್ಲ. ಅದಕ್ಕೂ ಏನೇನೋ ಕಥೆ ಬರೆದಿದ್ದಾರೆ. ವಿಶ್ವಾಮಿತ್ರನ ಕಾಲದಿಂದ ಹಂಗಿತ್ತು ಹಿಂಗಿತ್ತು ಏನೇನೋ ಆಯ್ತು ಅಂಥೇಳಿ ಅಸಹ್ಯಕರವಾದ ಕಥೆಗಳನ್ನು ಕೂಡ ಬರೆದಿದ್ದಾರೆ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಬಗ್ಗೆ. ಅದನ್ನು ನಮ್ಮ ಆಧ್ಯಾತ್ಮ ಶಾಸ್ತ್ರದವರು ಕೂಡ ಹೇಳ್ತಾರದನ್ನ. ಆದರೆ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ತಿನ್ಲಾರ್ದವ್ರಿಗೆ ವಿಕಾರಗಳು ಏನು ಕಡಿಮೆ ಇದಾವೆ ಅಂತ ಏನು ಹೇಳಕ್ಕಾಗಲ್ಲ. ಎಂದೂ ಜೀವನದಲ್ಲಿ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಉಪಯೋಗಿಸ್ಲಾರ್ದಂತಹ ಉತ್ತರ ಭಾರತದ ಕೆಲವು ಸಾಧಕರು ಅನ್ನಿಸ್ಕೊಂಡಂತ, ಅವರೇ ಸಾಧಕರಲ್ಲ, ಅವರು ಜೈಲಲ್ಲಿದ್ದಾರೆ, ಮಾಡಬಾರ್ದು ಮಾಡಿ, ಗೊತ್ತಾಯ್ತಲ್ವ? ಆದ್ರಿಂದ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಮೇಲಾಗ್ಲಿ ಅಥವಾ ಬದನೆಕಾಯಿ ಆಲೂಗಡ್ಡೆ ಮೇಲಾಗ್ಲಿ ನಾವು ಆರೋಪ ಕೊಡಬೇಕಾದ ಅಗತ್ಯ ಇಲ್ಲ. ನಮ್ಮ ರೈತರು ಪ್ರತಿನಿತ್ಯ ಬದನೆಕಾಯಿ ತಿಂತಾರೆ. ಈ ಕಡೆ ಭಾಗದಲ್ಲಿ, ಧಾರವಾಡ ಕೆಲವು ಭಾಗದಲ್ಲಿ ಮತ್ತು ಒಟ್ಟು ಉತ್ತರ ಕರ್ನಾಟಕದಲ್ಲಿ ಬದನೆಕಾಯಿ ಪ್ರಮುಖ ಆಹಾರ. ಆದ್ರೆ ಅವ್ರ ಆರೋಗ್ಯ ಚೆನ್ನಾಗೇ ಇದೆ. ನಮಗಿದ್ದಷ್ಟು ಅಂದ್ರೆ ನಗರ ಪ್ರದೇಶದಲ್ಲಿದ್ದವರು ಶ್ರಮ ಪಡ್ಲಾರ್ದವ್ರಿಗಿದ್ದಷ್ಟು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಲಿ, ಆಸಿಡಿಟಿ ಪ್ರಾಬ್ಲಮ್ ಆಗಲಿ, ವಾತದೋಷ ಆಗಲಿ ರೈತರಿಗಿಲ್ಲ. ಅಂದ್ರೆ ಬದನೆಕಾಯಿ ದಿವಸ ತಿನ್ನೋರ್ಗಿಲ್ಲ. ಆಲೂಗಡ್ಡೆಯನ್ನು ಕೆಲವು ದಿವಸ ತಿಂತಾರೆ. ಉತ್ತರ ಭಾರತದಲ್ಲಂತೂ ಆಲೂಗಡ್ಡೆ ಪರೋಟ, ಆಲೂ ಪರೋಟ ಅಂತ ಹೇಳಿ ಅವ್ರಿಗೆ ಪ್ರತಿನಿತ್ಯ ಆಲೂಗಡ್ಡೆ ಬೇಕು. ಆದರೆ ಜೀರ್ಣಿಸಿದ್ರೆ ಆಲೂಗಡ್ಡೆನೂ ಕೆಟ್ಟದ್ದಲ್ಲ, ಬದನೆಕಾಯು ಕೆಟ್ಟದ್ದಲ್ಲ. ಅದು ಗಾದೆ ಅದ್ರ ಮೇಲೆ ಎಷ್ಟು ಕೆಟ್ಟದಾಗಿ ಮಾಡಿದೆ ಅಂದ್ರೆ, ಹೇಳೋದು ಆಚಾರ, ತಿನ್ನೋದು ಬದನೆಕಾಯಿ ಅಂದ್ರೆ ತಾನು ತಪ್ಪು ಮಾಡಿ ಆ ಬದನೆಕಾಯಿಗೆ ಕೆಟ್ಟ ಹೆಸರು ಕೊಟ್ಬಿಟ್ಟಿದ್ದಾನೆ. ಅದಕ್ಕೆ ಯಾವುದೇ ಆಹಾರ ಪದಾರ್ಥ ಇರಲಿ ಹಿತವಾಗಿ ಮಿತವಾಗಿ ಬಳಸಿ. ಅಡಿಗೆ ಮಾಡುವಾಗಲೂ ಅಷ್ಟೇ, ನೀವು ಯಾವುದೋ ಒಂದು ಪದಾರ್ಥ ಹೆಚ್ಚು ಮಾಡಿದ್ರೆ ಅದು ಅಡುಗೆ ಚೆನ್ನಾಗಾಗತ್ತೆ ಅಂತ ಅಲ್ಲ, ಖಂಡಿತ ಅಲ್ಲ. ಮಿತವಾಗಿ ಮೊನ್ನೆ ಒಬ್ಬ ರೈತರ ಮನೆಗೆ ಪೂಜೆಗೆ ಹೋಗಿದ್ವಿ. ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ರು ಅಂತಂದ್ರೆ, ಅವ್ರಿಗೆ ಅದೇ ಈರುಳ್ಳಿ, ಅದೇ ಬೆಳ್ಳುಳ್ಳಿ, ನಾವೇನು ಉಪಯೋಗಿಸ್ತೀವೋ ಅದನ್ನೇ ಬಳಸಿದ್ದಾರೆ. ಅದೇ ಸೌತೆಕಾಯಿ, ಅದೇ ಉಪ್ಪು, ಹುಳಿ, ಖಾರ ಅದನ್ನೇ ಬಳಸ್ಕೊಂಡಿದ್ರು ಕೂಡ ಎಷ್ಟು ರುಚಿಕಟ್ಟಾಗಿ ಮಾಡಿದ್ದಾರೆ ಅಂದ್ರೆ, ಆಮೇಲೆ ಅಡುಗೆ ಮಾಡುವ ಭಾವನೆ ಇದೆಯಲ್ಲ, ಅಡುಗೆ ಮಾಡುವ ಭಾವನೆ, ನೀಡುವಾಗಿನ ಆ ಭಾವನೆ, ಅದು ಕೂಡ ಕೆಲಸ ಮಾಡುತ್ತೆ. ಅದು ಖಂಡಿತ ಕೆಲಸ ಮಾಡುತ್ತೆ. ಅಡುಗೆ ಮಾಡುವಾಗ ಪ್ರೇಮದಿಂದ, ಪ್ರೀತಿಯಿಂದ, ಭಕ್ತಿಯಿಂದ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ನಿಮಗೆ ಗೊತ್ತಾಗಲಾರದಂಥ ಅನ್ನೋನ್ ಆ ಟೇಸ್ಟನ್ನು ಕೊಡುತ್ತದು. ಒಬ್ಬ ಹೆಂಡತಿ ಆಗಲಿ, ತಾಯಿ ಆಗಲಿ, ಅಥವಾ ಸಹೋದರಿ ಆಗಲಿ, ಅವರು ಸಂಬಂಧಪಟ್ಟಂಥವ್ರಿಗೆ ಮಾಡುವಾಗ ಇದನ್ನ ಅತ್ಯಂತ ಪ್ರೀತಿಯಿಂದ ಮಾಡೋದು ಬೇರೆ, ಮಾಡಬೇಕಲ್ಲ ಅಂತ ಮಾಡೋದು ಬೇರೆ, ಇನ್ನು ಸಂಬಳಕ್ಕಾಗಿ ಮಾಡೋದು ಬೇರೆ. ಅದಕ್ಕೋಸ್ಕರ ನಾವೇನು ತಿಳ್ಕೊಬೇಕು, ಎಲ್ಲಿ ಯಾವುದೇ ಕೆಲಸ ಮಾಡಿ, ಅಡುಗೆಯವರು ಈಗ ಸಂಬಳಕ್ಕಾಗೂ ಅಡುಗೆ ಮಾಡ್ತಾರೆ, ಮಾಡಿದ್ರು ಚೆನ್ನಾಗಿ ಮಾಡೋರು ಇದ್ದಾರೆ. ಸಂಬಳಕ್ಕಾಗಿ ಮಾಡ್ತಕ್ಕಂಥವ್ರು ಕೂಡ ಅಡುಗೆ ತುಂಬ ಚೆನ್ನಾಗಿ ಮಾಡಿಟ್ಟು ಹೋಗ್ತಕ್ಕಂಥ ಅನೇಕ ಜನ ಆಳುಗಳನ್ನ, ಮನೆಗೆ ಬರ್ತಕ್ಕಂಥ ಆಳುಗಳು ಮಕ್ಕಳಿಗಿಂತ ಹೆಚ್ಚು ನಡ್ಕೊಳ್ಳೋದನ್ನ ನಾನು ಕೇಳಿದ್ದೀನಿ, ನೋಡಿದ್ದೀನಿ ಅಂತವ್ರನ್ನ. ಅದು ಭಾವನೆ ಬಹಳ ಮುಖ್ಯ. ಭಾವನೆಗಳೇನಿದ್ದಾವಲ್ಲ ಅದು ಕೂಡ ಕೆಲಸ ಮಾಡುತ್ತೆ. ಅದೇ ಪ್ರಸಾದ ಅಂತ ಹೇಳೋದು. ಭಾವನೆಗಳು ಅದು ಪ್ರಸಾದದ ರೂಪದಲ್ಲಿ ಕೆಲಸ ಮಾಡುತ್ತೆ. ಆದ್ರಿಂದ ನಮಗೆ ಸದ್ಭಾವನೆ ಇರಬೇಕು. ಅಡುಗೆ ಮಾಡಬೇಕಾದ್ರೆ ಕಡ್ಡಾಯವಾಗಿ ಯಾರೇ ಇದ್ರೂ ಕೂಡ ಸ್ನಾನ ಪೂಜೆ ಮಾಡಿಕೊಂಡು ಅಥವಾ ಮನೆಯಲ್ಲಿ ಸ್ವಚ್ಛತೆ ಕಡೆಗೆ ಒಂದು ಅರ್ಧ ಗಂಟೆ ಸ್ವಚ್ಛತೆಗೆ ಗಮನ ಕೊಡಿ. ನಿಮ್ಮ ವೈಯಕ್ತಿಕ ಸ್ವಚ್ಛತೆ ಜೊತೆಗೆ ಅಡುಗೆ ಮನೆಯ ಸ್ವಚ್ಛತೆ ಅದನ್ನೆಲ್ಲ ಮಾಡಿಕೊಂಡು, ಜೊತೆಗೆ ಈಗ ಎಷ್ಟು ಅನುಕೂಲ ಆಗಿದೆ ಅಂದರೆ ವಚನಗಳನ್ನು ಅಥವಾ ಭಕ್ತಿಗೀತೆಗಳನ್ನು ನೀವೇ ಹಾಕ್ಕೊಳ್ಬೋದು, ಕೇಳ್ಕೊಂತ ಅಡುಗೆ ಮಾಡ್ಬೋದು. ಅಂದರೆ ಅಲ್ಲೆಲ್ಲ ದೂರದಲ್ಲಿ, ನಮ್ಮ ಹತ್ರದಲ್ಲಿ ಮೊಬೈಲ್ ಇಟ್ಕೋಬೇಡಿ ಅಡುಗೆ ಮಾಡುವಾಗ, ದೂರದಲ್ಲೆಲ್ಲ ಹಾಕಿಟ್ಬಿಟ್ಟು ಬರೋ ಹಾಗೆ. ಆಮೇಲೆ ಮಂತ್ರ ಕಾಯಂ ನಿಮಗೆ ತುಂಬ ಪ್ರೀತಿ, ಸುಮ್ಮನೆ ಯಾಂತ್ರಿಕವಾಗಿ ಹಾಕಬೇಡಿ, ಕೇಳಕ್ಕೆ ಇಷ್ಟ ಇಲ್ದಿದ್ರು ಏನೋ ಹೇಳಿದಾರಲ್ಲ ಅಂತ ಹಾಕ್ಬಾರ್ದು. ಆ ಮಂತ್ರ ಆಗಲಿ, ಆ ವಚನ ಆಗಲಿ, ಅಥವಾ ಭಕ್ತಿಗೀತೆ ಆಗಲಿ ನಿಮ್ಮ ಹೃದಯದಲ್ಲಿ ಹದುಳಿಗ ಭಾವವನ್ನು ಉಂಟು ಮಾಡ್ತಿರ್ಬೇಕು. ಅದು ಕೆಲಸ ಮಾಡುತ್ತವಾಗ. ಅಂತಹದ್ದನ್ನ ನೀವು ಆನ್ ಮಾಡಿಟ್ಕೊಂಡು, ಅಂದರೆ ಅದನ್ನು ಪ್ಲೇ ಮಾಡ್ಕೊತ ಅದನ್ನು ಖುಷಿಯಿಂದ ನೀವು ಮಾಡಿ, ಅದು ನಿಜವಾಗಿ ಪ್ರಸಾದ ಆಗುತ್ತೆ. ಯಾವುದೇ ಆಹಾರ ಪದಾರ್ಥವನ್ನು ಹಿತವಾಗಿ ಮಿತವಾಗಿ ಮಿಕ್ಸ್ ಮಾಡೋದು, ಮಿಶ್ರಣ ಮಾಡೋದು, ಎಷ್ಟು ಬೇಕೋ ಅಷ್ಟೇ ಹಾಕೊಳ್ಳಿ. ಈಗ ತರಕಾರಿ ಬಹಳ ಒಳ್ಳೇದು ಅಂತ ಹೇಳಿ ಸಾಂಬಾರಿಗೆ ಬಹಳ ತರಕಾರಿ ಹಾಕಿದ್ರೆ ಅದು ಅಲ್ಲ, ತರಕಾರಿ ಇಲ್ಲದೇನೂ ಸಾಂಬಾರು ಚೆನ್ನಾಗಾಗಲ್ಲ.
ಅದಕ್ಕೆ ಹಿತವಾದ ಮಿತವಾದ ಅನ್ನುವ ಶಬ್ದ ಇದವಲ್ಲ, ಅದು ಎಲ್ಲ ಕಡೆಗೂ ಅನ್ವಯ ಆಗತ್ತೆ, ಎಲ್ಲ ತತ್ವಕ್ಕೂ ಅನ್ವಯ ಆಗತ್ತೆ. ಅದನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.